ಬೇಡಿಕೆ ಈಡೇರಿಕೆಗೆ ಪ್ರತಿಭಟನೆ. ಕೈಗಾರಿಕಾ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಸಿಐಟಿಯು ಪ್ರತಿಭಟನೆ ನಡೆಸಿತು.
ಸೀಟ್ ಕೊಡ್ತಾ ಇದ್ವಿ. ಈಗ ಏನಾಗಿದೆ, ಇವ್ರು ಗ್ಯಾರಂಟಿ ಬೇರೆ ಅನೌನ್ಸ್ ಮಾಡ್ಬಿಟ್ರು. ಸಿಕ್ಕಾಪಟ್ಟೆ ಹೆಣ್ಮಕ್ಳು ಏನು ಬುತ್ತಿ ಕಟ್ಕೊಂಡು ಬ್ಯಾಗ್ ತಗೊಂಡು ದೇವಸ್ಥಾನಗಳಿಗೆ ಹೋಗ್ತಾನೆ ಇರ್ತಾರೆ. ಆದ್ರೆ ಬಸ್ಗಳಿಲ್ಲ. ಬಸ್ಗಳಿಲ್ದೇ ಇರೋದ್ರಿಂದ ಜನ ಹತ್ತಿ ಕುತ್ಕೊಂಡ ಮೇಲೆ ಯಾವ ಮಕ್ಕಳನ್ನ ಕರ್ಕೊಂಡ್ ಬಂದ್ರು ಸೀಟ್ ಕೊಡಲ್ಲ, ವಯಸ್ಸಾದವ್ರು ಕರ್ಕೊಂಡ್ ಬಂದ್ರು ಸೀಟ್ ಕೊಡಲ್ಲ, ಹೆಣ್ಮಕ್ಳು ಕೊಡಲ್ಲ, ಗಂಡು ಮಕ್ಳು ಕೊಡಲ್ಲ. ಅಂದ್ರೆ ನಮ್ಮ ಸಮಾಜ ಹೇಗೆ ಆಗ್ತಾ ಇದೆ. ನಮ್ಮ ಒಂದು ಮಕ್ಕಳನ್ನ ಎತ್ಕೊಂಡು ಬಂದರೆ ನಾವೊಂದು ಸೀಟ್ ಕೊಡಕ್ ಆಗ್ತಾ ಇಲ್ಲ, ವಯಸ್ಸಾದವ್ರಿಗೆ ಒಂದು ಸೀಟ್ ಬಿಟ್ಕೊಡಕ್ ಆಗ್ತಾ ಇಲ್ಲ. ನಮ್ಮ ಕಲಿಸಿದಂತ ಗುರುಗಳು ಬಂದ್ರೆ ನಮ್ಮ ವಿದ್ಯಾರ್ಥಿಗಳು ಸೀಟ್ ಬಿಟ್ಕೊಡಕ್ತಾ ಇಲ್ಲ ಅಂತೇಳಿ ಇವತ್ತಿನ ಒಂದು ಲೇಖನ ಬಂದಿದೆ. ಅಂದ್ರೆ ಇವತ್ತು ನಮ್ಮ ಸಮಾಜ ಏನ್ ಕಲಿಸ್ತಾ ಇದೆ ನಮಗೆ ಶಿಕ್ಷಣದ ಮೂಲಕ, ಏನನ್ನ ನಾವು ಈಗ ಕಲಿಸ್ತಾ ಇದ್ದೇವೆ, ನೈತಿಕತೆಯನ್ನ ಏ ರೀತಿಯಲ್ಲಿ ಕಲಿಸ್ತಾ ಇದ್ದೇವೆ ಅನ್ನೋಂಥದ್ದು ಬಹಳ ಮುಖ್ಯವಾಗಿ. ವಿಶೇಷವಾಗಿ ನಾವು ಕಾರ್ಮಿಕ ವರ್ಗ ಇವತ್ತು ಈ ತರ ವಿಚಾರಗಳಲ್ಲಿ ಜಾಗೃತಿಯನ್ನ ವಹಿಸ್ತಾ ಇದ್ರೆ ನಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸ್ಕೊಳಕ್ ಆಗೋದಿಲ್ಲ. ನಾವು ಹೇಗಿದೀವಿ ಅಂತ ಹೇಳಿದ್ರೆ, ಅವರು ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ನಾವು ಚರ್ಚೆ ಮಾಡ್ತಾ ಇಲ್ಲ, ನಾವು ಸಂವಾದವನ್ನು ನಡೆಸ್ತಾ ಇಲ್ಲ. ಯಾಕೆ ಬೇಕಪ್ಪ ಅವ್ರು ಸುಮ್ಮನೆ ಅವ್ರು ಏನೇನೋ ಚರ್ಚೆ ಮಾಡ್ತಾರಂತೇಳಿ ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಸತ್ಯ ಗೊತ್ತಿರೋರು ಸುಮ್ಮನಿದೀವಿ, ಸತ್ಯ ಗೊತ್ತಿರೋರು ಸುಮ್ಮನಿದೀವಿ, ಸುಳ್ಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಕಾರ್ಮಿಕರು ಕೂಡ ನಾವು ಕಾರ್ಮಿಕ ವರ್ಗ ಅನ್ನೋದನ್ನ ನಾವು ಮರ್ತು ಬಿಟ್ಟಿದೀವಿ, ಕಾರ್ಮಿಕ ವರ್ಗ ಅನ್ನೋದನ್ನ ನಾವು ಮರ್ತು ಬಿಟ್ಟಿದೀವಿ. ಹಾಗಾಗಿ ಕಾರ್ಮಿಕ ವರ್ಗ ಹೇಗಿದೆ ಅಂತೇಳಿ ಕೊನೆಯದಾಗಿ ನಾನೊಂದು ಕಥೆಯನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಈಗ ಹೆಂಗಿದ್ರು ಎಲ್ಲ ಕಡೆ ದೇಶದಲ್ಲಿ ಮೋದಿ ಮತ್ತು ಅಮಿತ್ ಶಾ ಹವಾ ನಡೀತಾ ಇದೆ. ಯಾವ ಟಿವಿ ತೆಗೆದ್ರು, ಯಾವ ಪತ್ರಿಕೆ ತೆಗೆದ್ರು, ಎಲ್ಲಿ ನೋಡಿದ್ರು ಅವ್ರದೇ ಹವಾ. ಅವರು ಮಾತ್ರ ಅವಲ್ಲ, ಈ ನಮ್ಮ ಟಿವಿಗಳಲ್ಲಿ ಇರ್ತಕ್ಕಂಥ ಪತ್ರಿಕೆಯವರು, ಟಿವಿಯವರು ಕೂಡ ಅವರೇ ಮೋದಿ ಅಮಿತ್ ಶಾ ಅನ್ನಂಗೆ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ಟದ. ಅವರೇ ಅವರೇ ಅವ್ರು ಏನು ಹೇಳ್ಬೇಕಾಗಿಲ್ಲ, ಮೋದಿ ಅಮಿತ್ ಶಾ ಹೇಳ್ಬೇಕಾಗಿಲ್ಲ, ಇವರೇ ಪಬ್ಲಿಕ್ ಟಿವಿ ಇರ್ಬೋದು, ಟಿವಿ ನೈನ್ ಇರ್ಬೋದು, ಸುವರ್ಣ ಇರ್ಬೋದು, ಇವರೇ ಜೈ ಶ್ರೀರಾಮ್ ನಮಗೆ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನ ನಾವು ನೋಡ್ಕೊಂಡು ಸುಮ್ ಕೂತಿದ್ವಿ. ಹಿಂಗಾಗಿ ಇದೇನಾಗಿದೆ, ಈ ಈ ಊರೆಲ್ಲ ಗೆದ್ದ ಮೇಲೆ ಮೋದಿ ಅಮಿತ್ ಶಾ ಒಂದು ದೆಹಲಿಯಲ್ಲಿ ಒಂದು ಪಂದ್ಯ ಇಟ್ರಂತೆ. ಏನ್ ಪಂದ್ಯ ಇಟ್ರಂದ್ರೆ ಅವರೊಂದು ಬೆಕ್ಸ್ ಹಾಕಿದ್ರಂತೆ. ಯಾರೋ ಮೋದಿ ಅಮಿತ್ ಶಾ ಒಂದು ಬೆಕ್ಸ್ ಹಾಕಿದ್ರಂತೆ. ಆ ಬೆಕ್ಕು ಎಲ್ಲರ ಬೆಕ್ ಎಲ್ಲರ ಬೆಕ್ಕನ್ನು ಸೋಲಿಸ್ತಾ ಇತ್ತಂತೆ.
ಬಂದ್ ಬಂದವ್ರು ಬೆಕ್ಕು ಸೋಲ್ತಾ ಇತ್ತಂತೆ. ಅವರು ಹಾ ನೋಡಿ ಆಯ್ತು, ಕಾಂಗ್ರೆಸ್ನವ್ರು ಬೆಕ್ಕು ಕಳಿಸಿ ಅಂತ ಹೇಳಿದ್ರಂತೆ. ಕಾಂಗ್ರೆಸ್ ಬೆಕ್ಕು ಬಂತಂತೆ, ಕಾಂಗ್ರೆಸ್ ಬೆಕ್ಕನ್ನು ಹೊಡೆದು ಹಾಕ್ತಂತೆ ಮೋದಿ ಅಮಿತ್ ಶಾ ಬೆಕ್ಕು. ಅಥವಾ ಇನ್ನೊಂದು ಬೆಕ್ಕು ಕಳಿಸ್ತಾರಂತೆ, ಆ ಬೆಕ್ಕನ್ನು ಹೊಡೆದು ಕಳಿಸ್ತಂತೆ. ಹಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು ಬೆಕ್ಕುಗಳನ್ನು ಕೂಡ ಒಡೆದು ಸೋಲಿಸ್ಬಿಡ್ತಂತೆ. ಕೊನೆಗೆ ಅಲ್ಲಿ ಯಾರೋ ಒಬ್ಬ ರೈತ, ಮೊನ್ನೆ ರೈತರು ಹೋರಾಟ ಮಾಡಿದ್ರಲ್ಲ ಹರಿಯಾಣದನು, ಆ ರೈತನ ರೈತ ಒಂದು ಬೆಕ್ಕು ಕರ್ಕೊಂಡು ಹೋದ್ನಂತೆ. ಅವರು ಅಮಿತ್ ಶಾ ಮೋದಿ ಕುಣಿತಾ ಇದ್ರಂತೆ, ನೋಡಿ ನಮ್ಮದೇ ಅವ, ನಮ್ಮದೇ ಅವ, ನಿಮ್ದು ಏನು ನಡೆಯೋದಿಲ್ಲ, ಯಾವ ಪಾರ್ಟಿ ಅವ್ರದ್ದು ಏನ್ ನಡೆಯೋದಿಲ್ಲ, ನಮ್ಮದೇ ಅವ ಅಂತೇಳಿ ಅವ್ರು ಹೇಳ್ತಾ ಇದ್ರಂತೆ. ಆವಾಗ ಯಾರಾದ್ರೂ ತಾಕತ್ತಿದೆಯಾ ನಮ್ ಬೆಕ್ಕದೆ ಫೈಟ್ ಮಾಡೋದಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ರಂತೆ. ಅವು ಎಲ್ಲ ಬೆಕ್ಕು ಸೋತು ಸೊರಗಿ ಬಿಟ್ಟಿದಾವೆ, ಯಾಕೆ ಬಿಡಪ್ಪ ಸುಮ್ನೆ ನಾವು ಬಾಯಿ ಮುಚ್ಕೊಂಡಿರೋದಂತ ಎಲ್ಲ ಸುಮ್ನೆ ಇದ್ರಂತೆ.